ನಮಸ್ಕಾರ ವೀಕ್ಷಕರೇ, ವ್ಯಕ್ತಿ ವಿಶೇಷ ಕಾರ್ಯಕ್ರಮದಲ್ಲಿ ನಾವಿವತ್ತು ಹಿರಿಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಶ್ರೀ ಸಿದ್ದಲಿಂಗ ಸ್ವಾಮಿಯವರನ್ನು ಪರಿಚಯ ಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನೀವು ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿ ಅನೇಕ ವರ್ಷಗಳ ಕಾಲ ಕರ್ನಾಟಕದಲ್ಲಿ ಕೆಲಸವನ್ನು ಮಾಡಿದ್ದೀರಾ, ಬೇರೆ ಬೇರೆ ಹುದ್ದೆಗಳಲ್ಲಿ, ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀರಾ. ಈ ಒಂದು ಜರ್ನಿ ಹೇಗಿತ್ತು ಅನ್ನುವಂಥದ್ದನ್ನು ತಿಳಿದುಕೊಳ್ಳೋದಕ್ಕಿಂತ ಮೊದಲು ತಮ್ಮ ಬಾಲ್ಯ ಜೀವನ ಹೇಗೆ ಶುರುವಾಯಿತು, ಯಾವ ಊರಿನಲ್ಲಿ ತಮ್ಮ ಜನನ ಆಯಿತು, ತಮ್ಮ ಕುಟುಂಬ ಹಿನ್ನೆಲೆ ಏನು ಅನ್ನುವಂಥದ್ದು.
ನಮ್ಮದು ಇವಾಗ ಪ್ರಸ್ತುತ ಚಾಮರಾಜನಗರ ಜಿಲ್ಲೆ ಆಗಿದೆ ಅದು. ಅಲ್ಲಿಂದ ಮಧುವನಹಳ್ಳಿ ಅಂತ ಕೊಳ್ಳೇಗಾಲ ತಾಲೂಕಲ್ಲಿ ನನ್ನ ಜನ್ಮ. ನನ್ನ ಸ್ಕೂಲ್ ಸ್ಟಡೀಸು ಕೂಡ MGSC ಸ್ಕೂಲಲ್ಲಿ ಆಯಿತು ಕೊಳ್ಳೇಗಾಲದಲ್ಲಿ. ಆಮೇಲೆ ಡಿಗ್ರಿಯನ್ನು ನಾನು ಸತ್ಯಸಾಯಿ ಯೂನಿವರ್ಸಿಟಿ ಆಫ್ ಬ್ಯಾಂಗ್ಳೂರಲ್ಲಿ ವೈಟ್ಫೀಲ್ಡಲ್ಲಿ ಮಾಡಿದೆ. ಹಾಗೆ ಮಾಸ್ಟರ್ ಡಿಗ್ರಿ ಬ್ಯಾಂಗ್ಳೂರಲ್ಲಿ ಕೂಡ ಮಾಡಿದೆ. 1983ಯಲ್ಲಿ ನಾನು ಮುಗಿಸ್ಕೊಂಡೆ. ಅದು ಮುಗಿದ ತಕ್ಷಣ ನಾನು ಇಮಿಡಿಯೇಟಾಗಿ ಕೆಲಸಕ್ಕೆ ಸೆಂಟ್ ಜಾನ್ಸಲ್ಲಿ ಒಂದು ಪೋಸ್ಟ್ ಆಯಿತು. ಅವರು ಫಾದರ್ ಬರ್ಮನ್ ಮರೋಸ ಅಂತ ಈ ಫಾದರ್ ಅಡ್ಮಿನಿಸ್ಟ್ರೇಟರ್ ನನ್ನ ಕರೆದು ಸೆಕ್ರೆಟರಿಯಾಗಿ ವಾಲಂಟಿಯರ್ ಇನ್ಸ್ಟಿಟ್ಯೂಷನ್ ಕರ್ನಾಟಕಕ್ಕೆ ಸೆಕ್ರೆಟರಿ ಆಗಿ ಬರಬೇಕು ಅಂತ ನಾನು ಹೋದೆ. ಒಂದು ವರ್ಷ ಅಲ್ಲಿ ಕೆಲಸ ಮಾಡಿದೆ. ಅದಾದ ತಕ್ಷಣ ಕಿದ್ವಾಯಿ ಇನ್ಸ್ಟಿಟ್ಯೂಟ್ ಅಲ್ಲಿ ಜಾಯಿನ್ ಮಾಡಿದೆ. ಅದು 1985-86ಅಲ್ಲಿ. ಸೊ ಅಲ್ಲಿವರೆಗೂ ಒಂದು 36 ಇಯರ್ಸು ನಾನು ಸರ್ವೀಸ್ ಮಾಡಿದೆ. 1987ರಲ್ಲಿ ನನ್ನ ಮ್ಯಾರೇಜ್ ಆಯಿತು. ಎಲ್ಲ ನನಗೆ ಎರಡು ಮಕ್ಕಳಿದ್ದಾರೆ. ಸೊ ನಮ್ಮ ಮಗಳು ಮದುವೆ ಆಯಿತು, ಮೊಮ್ಮಗ ಇದ್ದಾನೆ, ಮಗನಿಗೆ ಮದುವೆ ಆಯಿತು. ಸೊ ನಾನು ಕಿದ್ವಾಯಿ ಇನ್ಸ್ಟಿಟ್ಯೂಟ್ ಆಫ್ ಕಾಲೇಜಲ್ಲಿ 36 ಇಯರ್ಸ್ ಸರ್ವೀಸ್ ಮಾಡಿ I retired as a chief public relation officer retired ಆದೆ. ರಿಟೈರ್ಡ್ ಆಗಿ ನಾನು ಸುಮಾರು ನಮ್ಮ ಸಂಸ್ಥೆಯ ಬೆಳವಣಿಗೆಗೆ, ಆಮೇಲೆ ರೋಗಿಗಳ ಚಿಕಿತ್ಸೆಗೋಸ್ಕರ ಸುಮಾರು ಸಾಮಾಜಿಕ ಕಾರ್ಯಗಳನ್ನು ನಾನು ನೋಡ್ಕೊಂಡು ಬಂದಿದ್ದೀನಿ.
ಸರ್, ಈ ನೀವು ಕಿದ್ವಾಯಿ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಏನಿದೆ, ಆ ಕ್ಯಾನ್ಸರ್ ಆಸ್ಪತ್ರೆ ಭಾಳ ಅತ್ಯಂತ ದೊಡ್ಡ ಹೆಸರಿರುವಂಥ ಒಂದು ಸಂಸ್ಥೆ. ಆ ಸಂಸ್ಥೆಯಲ್ಲಿ ಭಾಳ ಸುದೀರ್ಘ ಕಾಲ ನೀವು ಕೆಲಸ ಮಾಡಿದ್ದೀರ. ಸುಮಾರು 3 ದಶಕಕ್ಕೂ ಹೆಚ್ಚು ಕಾಲ ನೀವು ಕೆಲಸವನ್ನು ಮಾಡಿದ್ದೀರ. ಈ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿ ನೀವು ಆ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದು ಹೇಗೆ, ಹೇಗೆ ಆ ಕ್ಷೇತ್ರವನ್ನು ಪ್ರವೇಶ ಮಾಡಿದಿರಿ?
ನಾನು ಆ್ಯಕ್ಚುಲಿ ಡಿಗ್ರಿ ಮುಗಿದ ತಕ್ಷಣ ನಾನು ಫಸ್ಟ್ ಕಿದ್ವಾಯಿ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿಗೆ ಸೋಷಿಯಲ್ ಸೈಂಟಿಸ್ಟ್ ಅಂತ ಒಂದು ಹುದ್ದೆಗೆ ಜಾಯಿನ್ ಆದೆ. ಅದು ಕ್ಲಾಸ್ 2 ಪೋಸ್ಟು. ಅದರಲ್ಲಿ Bangalore urban agglomeration population finding out the incident data of Bangalore urban ಅಗ್ಲೋಮೇಷನಲ್ಲಿ ಎಷ್ಟು ಕ್ಯಾನ್ಸರ್ ಪೇಷಂಟ್ಸ್ಗಳಿದೆ, ಯಾವ ಭಾಗದಲ್ಲಿ ಎಷ್ಟು ಕ್ಯಾನ್ಸರ್ ಪೇಷಂಟ್ಸ್ಗಳಿದೆ ಅನ್ನೋದು ಪ್ರಾಜೆಕ್ಟಲ್ಲಿ ನಾನು ಜಾಯಿನ್ ಆಗಿ ಕೆಲಸ ಮಾಡುವಾಗ ಅದರಲ್ಲಿ ಒಂದು 5 ವರ್ಷ ಕೆಲಸ ಮಾಡಿದೆ. ಅದು ಪ್ರತಿ ವರ್ಷ Indian Council of Medical Research ಡೆಲ್ಲಿ, ಬಾಂಬೆ ಎಲ್ಲ ನಾವು ಟೂರ್ ಇತ್ತು. ಆ ಪ್ರೋಗ್ರಾಮ್ ಲಾಂಚ್ ಮಾಡಿ ನಾವು ಪಬ್ಲಿಸಿಟಿ ಮಾಡಿ ಸ್ಟ್ಯಾಟಿಸ್ಟಿಕ್ಸ್ನೆಲ್ಲ ಪಬ್ಲಿಷ್ ಮಾಡಿ ಯಾವ ಭಾಗದಲ್ಲಿದೆ ಕರ್ನಾಟಕದಲ್ಲಿ, ಬ್ಯಾಂಗ್ಳೂರಲ್ಲಿ ಅನ್ನೋದು department is called as a population based cancer registry ಅಂತ. Another one is called as a cancer based Kidwai cancer based cancer registry. Population based cancer registry is to find out the incident rate of Bangalore alone only. Whereas Karnataka Cancer Public Department cancer
ಅಂದ್ರೆ ಸರ್, ಈಗ ಆ ರಿಸರ್ಚ್ ವಿಂಗಿಂದ ನೀವು ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಪ್ರಮೋಟ್ ಆಗಿದೆ.
ಹೌದು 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 ಅದು ಅಲ್ಲಿಂದ ಪ್ರಮೋಟ್ ಆಗಿ ಹಾಗೆ ಭಾರತೀಯ ವಿದ್ಯಾಭವನದಿಂದ ನಾನು ಭಾರತೀಯ ವಿದ್ಯಾಭವನದಿಂದ ಇದನ್ನು ಪೋಸ್ಟ್ ಗ್ರಾಜುಯೇಟ್ ಇನ್ ಪಬ್ಲಿಕ್ ರಿಲೇಷನ್ ಕೋರ್ಸನ್ನು ಮಾಡಿಕೊಂಡೆ. ಅದಾದ ತಕ್ಷಣ ನನಗೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಮೆಂಟಲ್ ಪಕ್ಕದಲ್ಲೇ ಇದ್ದರಿಂದ ಡೈರೆಕ್ಟರ್ ಕರೆದು asked me to join for the PRO post. ಅಲ್ಲಿಗೂ ಹೋದ PROಗೆ ನಾನು ಜಾಯ್ನ್ ಮಾಡೋಕೆ ಹೋದಾಗ ಇಮಿಡಿಯೇಟಲ್ಲಿ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಹುದ್ದೆ ಖಾಲಿ ಆಯಿತು. ಆಗಿನ ನಿರ್ದೇಶಕರಾದಂಥ ಅಂದಿನ ನಿರ್ದೇಶಕ ದಿವಂಗತ ಕೃಷ್ಣಬಾಗ್ ಅವರಿದ್ದರು, ಹಾಗೆ ದಿವಂಗತ ಡಾಕ್ಟರ್ ಅನಂತ ಅವರಿದ್ದರು. ಆ Doctor Anantha was a radiotherapist and was one of the best director of then. So he called me personally, "You don't go there, I will give job here only, you switch on to this PRO post" ಅಂತ ಹೇಳಿದರು. I joined as 1991ನಲ್ಲಿ I joined as a PRO post. Since then.
ಸರಿ, ನೀವು ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಅತಿ ಸುದೀರ್ಘ ಅವಧಿಯನ್ನು ಕಳೆದಿರುವಂಥದ್ದು.
ಹೌದು.
ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ತಮಗೆ ಆದಂಥ ಒಂದು ಅನುಭವ ಏನು? ಅಲ್ಲಿ ತುಂಬ ಜನ ಹಳ್ಳಿಗಳಿಂದ ಬಡವರು ಬರ್ತಾರೆ. ನೀವೊಬ್ಬ ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಅಲ್ಲಿ ಬಡವರಿಗೆ ಒಂದು ಚಿಕಿತ್ಸೆಗಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಮಾಹಿತಿ ಕೊಡುವಂಥದ್ದು, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು, ಅದನ್ನೆಲ್ಲ ತಾವು ಹೇಗೆ ಮಾಡಿದ್ರಿ?
ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆ ಒಂದು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸಂಸ್ಥೆ. ನಮ್ಮ ರಾಷ್ಟ್ರ Kidwai Institute of Oncology, one of the regional cancer center throughout India. Under the umbrella of Ministry of Health, Government of India, there are 28 regional cancer center. Out of that, is ours is a third, now is second is largest center of Kidwai Institute of Oncology. ಯಾವುದರಲ್ಲಿ ಜಿಯೋಗ್ರಫಿಕಲ್ ವೈಸ್ ವಿಸ್ತಾರದಲ್ಲಿ ಕೂಡ, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ ವೈಸ್ ಫೆಸಿಲಿಟಿ, ಬಿಲ್ಡಿಂಗ್ ಇರ್ಬೋದು, ಆಮೇಲೆ ಪೇಷಂಟ್ ಸ್ಟ್ರಕ್ಚರ್ ವೈಸ್ ಅದರಲ್ಲೂ ಕೂಡ ಪೇಷಂಟ್ ಲೋಡ್ ವೈಸ್, ಆಮೇಲೆ treatment wise we are number 2. First is Bombay Tata, second is ಈಗ ರೈಟ್ now Kidwai Institute of Oncology. ನಮ್ಮ Kidwai Institute of Oncology is one of the famous institute Karnataka. South ಎಲ್ಲೂ ಕೂಡ ಸೌತಲ್ಲಿ ಬಾಂಬೆ, ಮದ್ರಾಸ್, ಅಡಿಯಾರ್ ಆ್ಯಂಡ್ ತ್ರಿವೇಂದ್ರಂ ಬಿಟ್ಟರೆ ನಮ್ಮದನ್ನು ಕೂಡ ಭಾಳ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಆ ಸಂಸ್ಥೆಯಲ್ಲಿ ಮಾಡೋದು ಕೆಲಸದಿಂದ ಎಲ್ಲ PRO post ಮಾಡಬೇಕು ಅಂತ ಆಸೆ ಆಗಿ ನಾನು ಅದನ್ನು ಪೋಸ್ಟನ್ನು ತೊಗೊಂಡೆ. ರೋಗಿಗಳಿಗೆ ಎಷ್ಟು ಅನುಕೂಲ ಆಗ್ಬೋದು ಸರ್ ನಮ್ಮ ಸಂಸ್ಥೆಯಿಂದ, ನನ್ನಿಂದ, ನಮ್ಮ ಕರ್ನಾಟಕದ ಜನಗಳಿಗೆ ಬರುವಂಥ ಪೇಷಂಟ್ಗಳಿಗೆ ಅನುಕೂಲವಾಗುವಂಥ ಯೋಜನೆಯನ್ನು ಹಾಕೊಂಡು ನಾನು ಕೆಲವು ಕಾರ್ಯಗಳನ್ನು ಮಾಡಿದೆ. ಅದರಲ್ಲಿ ಭಾಳ ಭಾಳ ಸ್ಕೀಮ್ಸ್ಗಳೆಲ್ಲ ಇತ್ತು. ಅಲ್ಲಿ ಇಂಥ ಬಡ ರೋಗಿಗಳಿಗೆ ಒಂದು ವರ್ಷಕ್ಕೆ ಒಂದು 25,000 ಪೇಷಂಟ್ಸ್ ಬರ್ತಾಯಿದ್ರು. ಅದರಲ್ಲಿ ಮೆಜಾರಿಟಿ 70% ಪೇಷಂಟ್ಸ್ ಕೂಡ ಎಲ್ಲ ಬಡ ಬರುವ ವರ್ಗದವರು, ಬ್ಯಾಕ್ವರ್ಡ್ ಪೇಷಂಟ್ಸ್ಗಳೇ ಕೂಡ ಬರ್ತಾಯಿದ್ರು. BPL patients, SS. ಅವ್ರಿಗೆ ಟ್ರೀಟ್ಮೆಂಟ್ ಪ್ಲ್ಯಾನ್ ಹೇಗೆ ಮಾಡಬೇಕು, ಅವರಿಗೆ ಒಂದರಿಂದ ಕಮ್ಯುನಿಕೇಷನ್ ಹೇಗೆ ಮಾಡಬೇಕು, ಒಂದು ಡಾಕ್ಟ್ರಿಂದ ಇನ್ನೊಂದು ಡಾಕ್ಟ್ರ್ ಹತ್ರ ಹೋಗಿ ಅವ್ರಿಗೆ ಕ್ಯಾನ್ಸರ್ ಬಗ್ಗೆ ಮಾಹಿತಿ ತಗೊಂಡು ಅವರಿಗೆ ಅರ್ಥ ಆಗೋ ರೀತಿಯಲ್ಲಿ, ಕ್ಯಾನ್ಸರ್ ಬಗ್ಗೆ ನೀವು ಧೈರ್ಯ ತುಂಬೋ ರೀತಿಯಲ್ಲಿ, ಆ ಟ್ರೀಟ್ಮೆಂಟ್ ಚಿಕಿತ್ಸೆಯಿಂದ ಗುಣವಾಗುವಂಥದ್ದಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾನು ನನ್ನಲ್ಲೇ ಆಲೋಚನೆ ಮಾಡಿಕೊಂಡು ನಾವು ಪಬ್ಲಿಕ್ ರಿಲೇಷನ್ಸನ್ನು ಆ್ಯಂಡ್ ಕಮ್ಯುನಿಕೇಷನ್ ಎರಡೂ ಕೂಡ ಒಂದು ಸಮನ್ವಯ ಆಗಿ ಇರಬೇಕು. ಯಾವುದೇ ಮನುಷ್ಯಲ್ಲಿ ಚಾರಿಟಿ ಸ್ಟಾರ್ಟ್ಸ್ ಅಟ್ ಹೋಮ್ ಅಂತ ನಾವು ಹೇಳ್ಕೊತೀವಿ, ಹಾಗೆ ಪಬ್ಲಿಕ್ ರಿಲೇಷನ್ಸ್ ಕೂಡ ನಮ್ಮ ಸಾರ್ವಜನಿಕ ಕ್ಷೇತ್ರದಲ್ಲಿ ಭಾಳ ಇಂಪಾರ್ಟೆಂಟ್. ಅದಕ್ಕೆ ಸಮನ್ವಯ ಕೂಡ ಇಂಪಾರ್ಟೆಂಟ್. ಸಮನ್ವಯ ಅನ್ನೋದು ಯಾತಕ್ಕೆ ಬೇಕು ಸಮನ್ವಯ ಅಂತಂದರೆ, ನಮ್ಮ cancer is not a disease like other disease, like trauma, cardiology, nephrology, urology and other institute like ಇದು cancer is different. Whereas cardiology ಯಾವ ಕೋರ್ಸಸ್ ಮಾಡಿದ್ರೆ MBBS ಮಾಡಿ MD cardiology ಮಾಡ್ತಾರೆ, ಟ್ರಾಮಾ ಮಾಡಿದ್ರೆ MD ortho ಮಾಡ್ತಾರೆ, ನೆಫ್ರಾಲಜಿ ಮಾಡಿದ್ರೆ MD ಮಾಡಿದ್ರೆ MD nephro ಮಾಡ್ತಾರೆ, ಇನ್ನೊಬ್ಬರು ಎಲ್ಲ ಯೂರಾಲಜಿಯಲ್ಲಿ MD ಬೇಕಾದ್ರೆ. Only two people are treating any patient anywhere in Karnataka and globally. It's a fact. So where ಹಾಂ ಇಲ್ಲ, ಬಟ್ ಹೌದು
ಅಂದರೆ ಇದು ಕಿದ್ವಾಯಿನಲ್ಲಿ ಈ ಥರದ ಒಂದು ಟ್ರೀಟ್ಮೆಂಟ್ ಎಲ್ಲ ಸೊ ಇದರಲ್ಲಿ ತಮ್ಮ ಪಾತ್ರ ಅಂದರೆ ಕಿದ್ವಾಯಿಯಲ್ಲಿ ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಸಾಕಷ್ಟು ನೀವು ಈ ಥರದ ಬಡವರಿಗೆ, ಹಳ್ಳಿಯಿಂದ ಬರೋರಿಗೆಲ್ಲ.
ಹೌದು
ಇದಾದ ಮೇಲೆ ಅಂದರೆ ನೀವು ಕಿದ್ವಾಯಿಯಲ್ಲಿ ಸುಮಾರು 3 ದಶಕಗಳನ್ನು ಕಳೆದ ಮೇಲೆ ಕಿದ್ವಾಯಿ ಬಗ್ಗೆ ಸಾಕಷ್ಟು ಪ್ರಚಾರವನ್ನು ಕೊಟ್ಟರು, ಮಾಧ್ಯಮಗಳಲ್ಲಿ ಒಳ್ಳೆಯ ಸಂಪರ್ಕವನ್ನು ಇಟ್ಕೊಂಡಿದ್ರು, ಅನೇಕ ಮಾಧ್ಯಮ ಸಂಸ್ಥೆಗಳಲ್ಲಿ ಕಿದ್ವಾಯಿಯಲ್ಲಿ ಸುದ್ದಿಗಳು ಬರೋ ಥರ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ರು, ಕೋಆರ್ಡಿನೇಷನ್ ಮಾಡ್ತಾ ಇದ್ರು.
ನಾವು ಅದೇ
ಇದ್ರ ಜೊತೆಗೆ ತಾವು ಈ ಕಿದ್ವಾಯಿ ಬಿಟ್ಟ ಮೇಲೆ ಮತ್ತೆ ಯಾವ ಸಂಸ್ಥೆಗಳನ್ನು ಸೇರ್ಕೊಂಡ್ರು, ಯಾರ ಗಣ್ಯ ವ್ಯಕ್ತಿಗಳ ಜೊತೆ ತಾವು ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಕೆಲಸ ಮಾಡಿದ್ರು?
ಅದು ಅದು ಒಂದು ವಿಷಯವನ್ನು ನಿಮಗೆ ಇದನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಕಿದ್ವಾಯಿ ಸ್ಮಾರಕ ದಂಡೀಸಲ್ಲಿ ಕ್ಯಾನ್ಸರ್ ಚಿಕಿತ್ಸೆ ವಿಧಾನ ಸಾರ್ವಜನಿಕರಿಗೆ ಬಹಳವಾಗಿ ಅತಿ ಮುಖ್ಯವಾಗಿ ತಿಳಿಸ್ಕೊಬೇಕಾದದ್ದು ನಮ್ಮ ಧರ್ಮ. ಅದರಲ್ಲೂ ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ನಾವು ಹೇಳುವುದು it's prime duty of it express to the people. ಅದು ಸರ್ಜಿಕಲ್ ಆಂಕಾಲಜಿ ಮೂರು ತಜ್ಞರು ಕೂಡ ನಮ್ಮ ಚಿಕಿತ್ಸೆಯನ್ನು ಕಂಪ್ಲೀಟ್ ಮಾಡಬೇಕು. Surgical oncologist, medical oncologist and radiotherapist, ಈ ಮೂರು ತಜ್ಞರು ಕೂಡ ಒಟ್ಟಾಗಿ ಸೇರಿ ಆ ಪೇಷಂಟ್ಸನ್ನು ನೋಡಿಕೊಂಡು ಅದನ್ನು ಚಿಕಿತ್ಸೆಗೆ ಯಾವ ರೀತಿಯಲ್ಲಿ ಅದು ಸ್ಪಂದಿಸುತ್ತೆ ಅನ್ನೋದ್ರಲ್ಲಿ ಒಟ್ಟಾಗಿ ಅದು ಟ್ರೀಟ್ಮೆಂಟ್ ಆದಾಗ ಮಾತ್ರ ಅದು ಚಿಕಿತ್ಸೆ ಮುಗೀತದೆ. ಸೊ ಬೇರೆ ಈಗ ನೆಫ್ರಾಲಜಿ, ಕಾರ್ಡಿಯಾಲಜಿಯಲ್ಲಿ ಸ್ಟೆಂಟ್ ಹಾಕ್ತಾರೆ, ಒಬ್ಬರೇ ಇದು ಮಾಡ್ತಾರೆ, 6 ತಿಂಗಳಾದ್ಮೇಲೆ ಬನ್ನಿ ಅಂತಾರೆ, Next will be all right. Whereas nephrology kidney ಇದು ಮಾಡ್ತಾರೆ, ಆಮೇಲೆ 6 ತಿಂಗಳು ಇದಾಗುತ್ತೆ, ಆಪರೇಷನ್ ಆದಮೇಲೆ ಫಾಲೋ ಒಬ್ಬರೇ ನೋಡ್ತಾರೆ. ಇಲ್ಲ, ಹಾಗಲ್ಲ. ಒಂದು ಎಕ್ಸಾಂಪಲ್ ಕೊಡ್ತೇನೆ. ಒಬ್ಬ ಮಹಿಳೆ ಗುಲ್ಬರ್ಗಾದಿಂದ ಒಂದು ಪೇಷಂಟ್ ಬರ್ತಾರೆ ಅಂತೇಳಿ, ಬ್ರೆಸ್ಟ್ ಕ್ಯಾನ್ಸರ್ ಆಗಿ ಒಂದು ಪೇಷಂಟ್ ಬರ್ತಾರೆ. ಅದು 50 ಇಯರ್ಸ್ ಓಲ್ಡ್ ಒಂದು ಪೇಷಂಟ್ ಬಂದು, ಅವಳು ಬ್ರೆಸ್ಟ್ ಮಾಸ್ ಭಾಳ ಮಾಸ್ ಇರುತ್ತೆ. ಆವಾಗ ಸರ್ಜಿಕಲ್ ಆಂಕಾಲಜಿಸ್ಟ್ ಹತ್ರ ಬಂದು ಇನ್ಸ್ಟಿಟ್ಯೂಟ್ ಬಂದಾಗ ಆ ಬ್ರೆಸ್ಟು ಭಾಳ ದಪ್ಪವಾಗಿ ಇರ್ತದೆ, ಅವರಿಗೆ ಒಂದು ಕಲ್ ಥರ ಇರ್ತದೆ. ಆವಾಗ ಸರ್ಜಿಕಲ್ ಆಂಕಾಲಜಿಸ್ಟ್ ಹೇಳ್ತಾರೆ, ಇದನ್ನು ನಾನು ಆಪ್ರೇಟ್ ಮಾಡೋಕ್ಕೆ ಬರಲ್ಲ, ನಮ್ಮ ಇನ್ನೊಬ್ಬರು ಕೊಲೀಗ್ ಇರ್ತಾರೆ ಮೆಡಿಕಲ್ ಆಂಕಾಲಜಿಸ್ಟ್, ಅವ್ರಿಗೆ ನಾನು ರೆಫರ್ ಮಾಡಿ 2-3 ಕೀಮೋಥೆರಪಿಯನ್ನು ಇಂಜೆಕ್ಷನ್ ಆದಾಗ ಅದು ಸಾಫ್ಟ್ ಆಗುತ್ತೆ, ಆದಮೇಲೆ ನಾನು ಆಪ್ರೇಷನ್ ಮಾಡ್ತಾರೆ ಅಂತಾರೆ. ಆಮೇಲೆ ಅವ್ರ ಹತ್ರ ಕಳಿಸಿ ಅವರು ಅದನ್ನು ಇಂಜೆಕ್ಷನ್ಸ್ ಎಲ್ಲ ಕೊಟ್ಟು ಅದು ಒಂದು ವಾರ ಒಂದು ತಿಂಗಳಾಗುತ್ತೆ. ಅದಾದ ತಕ್ಷಣ ಈ ಥರ ಟ್ರೀಟ್ಮೆಂಟ್ is called ಒಬ್ರಿಗೊಬ್ರು 3 ಜನ ತಜ್ಞರು ಕೂಡ ಒಂದು ಸಮನ್ವಯ, ಕೋಆರ್ಡಿನೇಷನ್ ಸಮನ್ವಯ ಇದ್ದಾಗ ಮಾತ್ರ ಅದು ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗುತ್ತೆ.
ಈ ಥರದ ಟ್ರೀಟ್ಮೆಂಟ್ಗಳನ್ನು ಅವ್ರ ಮಧ್ಯೆ ಕೋಆರ್ಡಿನೇಟ್. ಸೊ ಈ ಥರದ ಅನೇಕ ಅನುಭವಗಳು.
ಈ ಥರದ ಅನೇಕ ಅನುಭವಗಳನ್ನ ನಾನು ಮಾಡಿಕೊಂಡು ಒಬ್ಬೊಬ್ಬ ಡಾಕ್ಟರ್ಗಳು ಕೂಡ ನಾನು ಇಂಡಿವಿಜುವಲ್ ಆಗಿ ಪರ್ಸನ್ ಆಗಿ ಇಂಟ್ರಾಕ್ಟ್ ಮಾಡಿಕೊಂಡು ಇವರಿಗೆ ಯಾವ ಸ್ಟೇಜಲ್ಲಿದೆ ಏನು ಅಂತ ಅವ್ರಿಗೆ ತಿಳಿಪಡಿಸ್ತಾ ಇದ್ದೆ.
ಇದಾದ್ಮೇಲೆ ಸೊ ನಿಮ್ಮ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ನ ಜರ್ನಿ ಮುಗಿದಾದ್ಮೇಲೆ ನೀವು ಒಬ್ಬ ಸಚಿವರಿಗೂ ಕೂಡ OSD ಆಗಿ ಕೆಲಸ ಮಾಡ್ತಾ ಇದ್ದೀರಿ, ಅದರ ಅನುಭವ?
ರೋಗಿಗೂ ಕೂಡ ಮಾಹಿತಿ, ಆಮೇಲೆ ಪೇಷಂಟ್ ಅಟೆಂಡೆಂಟ್ಗೂ ಕೂಡ ಮಾಹಿತಿ. ಹೌದು ಹೌದು. ನಾನು ಕಿದ್ವಾಯಿ ಸ್ಮಾರಕ ಸಂಸ್ಥೆಯಲ್ಲಿ ಇರುವಾಗಲೂ ಕೂಡ ನಾನು 5 ವರ್ಷ ಅಂದಿನ ಹೆಲ್ತ್ ಮಿನಿಸ್ಟರ್ ಆದಂಥ ಡಾಕ್ಟರ್ AB ಮಲ್ಕಾರೆಡ್ಡಿಗೆ OSD ಆಗಿ 5 ವರ್ಷ ಅಲ್ಲಿ ಹೆಲ್ತ್ ಬೋರ್ಡಲ್ಲಿ ಕೆಲಸ ಮಾಡಿದೆ. ಒಂದು ಹಿಂದಿನ education minister professor BK Chandrashekhar ಇದ್ದರು, ಅವ್ರಿಗೂ ಕೂಡ 1 ವರ್ಷ ಕೆಲಸ ಮಾಡಿದೆ. ಆಮೇಲೆ ರಿಟೈರ್ಡ್ ಆದಮೇಲೆ Karnataka border area development board chairman ಆದಂಥ ಡಾಕ್ಟರ್ ಸಿ ಸೋಮಶೇಖರ್ ಜೊತೆ ಕನ್ನಡ ಸಾಹಿತ್ಯ ಪರಿಷತ್ತು ಅದ್ರ ಬಗ್ಗೆ ಇತ್ತು. ಆ ಬಾರ್ಡರ್ ಏರಿಯಾ ಡೆವಲಪ್ಮೆಂಟ್ ಬೋರ್ಡಲ್ಲಿ ಅವರಿಗೆ OSD ಆಗಿ ಕೆಲವು ಜಿಲ್ಲೆಗಳಲ್ಲಿ ಬಾರ್ಡರ್ ಏರಿಯಾಗಳಲ್ಲಿ DC making, border ಏರಿಯಾಗಳಲ್ಲಿ DC making ಎಲ್ಲ ಜಿಲ್ಲೆಗಳಿಗೂ ಪ್ರವಾಸ ಮಾಡಿ ಹೋಗ್ತಿದ್ದೆ. ಆಯಾ ಜಿಲ್ಲೆಗಳಲ್ಲಿ ಏನು ಪ್ರಾಬ್ಲಮ್, ಕನ್ನಡದ ಏನು ಪ್ರಾಬ್ಲಮ್ ಇರುತ್ತೆ, ಎಜುಕೇಷನಲ್ಲಿ ಮಕ್ಕಳ ಎಜುಕೇಷನ್ ಏನು ಕಮ್ಮಿ ಇದೆಯಾ, ಕನ್ನಡದ ಬಗ್ಗೆ ಕೊರತೆ ಇದೆಯಾ, ಆಮೇಲೆ ಅನುದಾನ ಇದೆಯಾ, ಅದನ್ನೆಲ್ಲ DC ಲೆವೆಲಲ್ಲಿ ಮೀಟಿಂಗ್ ಮಾಡಿ ಅವ್ರ ಜೊತೆ ಕೋಆರ್ಡಿನೇಷನ್ ಒಂದು 2 ವರ್ಷಗಳ ಕಾಲ ಅದು ಕೂಡ ಕೆಲಸ ಮಾಡಿದೆ. ಹಾಗೆ ಇನ್ನೊಂದು ನ್ಯಾಸ್ಪ್ರೋ ಅಂತ ಒಂದು ಕಂಪನಿಯ PR consultant ಆಗಿ ಅಲ್ಲಿಯೂ ಕೂಡ ನಾನು ಸಾರ್ವಜನಿಕ ಕನ್ಸಲ್ಟ್ ಪಬ್ಲಿಕೇಶನ್ ಅಂತ ಕೆಲಸ ಮಾಡಿದೆ. ಅದು ಈಗ ಪ್ರಸ್ತುತ Hellenic Global Overseas Education Programme ಅಂತ ನಮ್ಮ CEO ಆದಂಥ ಯುಗಂಧರ್ ಕೊತ್ವಾಲ್ ಅವರು ಬ್ರಿಟಿಷ್ ಕೌನ್ಸಿಲ್ ಚೀಫ್ ಸೌತ್ ಆಗಿದ್ದರು. ಅವರು ನಾವು ಒಟ್ಟಿಗೆ ಸೇರಿ ಈ ಒಂದು ಸಂಸ್ಥೆಯಲ್ಲಿ ಇವಾಗ PR consultant coordinate ಆಗಿ ಅವ್ರ ಜೊತೆ ಕೆಲಸ ಮಾಡ್ಕೊಂಡು upcoming students of who about abroad ಅವರಿಗೆ ಮಾಹಿತಿ ಕೊಡೋದು. ಈ ಒಂದು 30 ಯೂನಿವರ್ಸಿಟಿ ಜೊತೆ ಟೈಅಪ್ ಮಾಡಿದ್ದೀವಿ. ಆ ಯೂನಿವರ್ಸಿಟಿಯಲ್ಲಿ ಏನೇನು ಮಾಹಿತಿ ಇದೆ ಅದನ್ನು ಹುಡುಗರಿಗೆ ಕಾಲೇಜ್ ಲೆವೆಲಲ್ಲಿ, ಯೂನಿವರ್ಸಿಟಿ ಲೆವೆಲಲ್ಲಿ ಪ್ರಿನ್ಸಿಪಲ್ ಭೇಟಿ ಮಾಡಿ ಅದಕ್ಕೆ ಅವರಿಗೆ ಮಾಹಿತಿ ಕೊಡುವಂಥ ಪ್ರೋಗ್ರಾಮ್ಸ್ ಏನು ಕಂಡಕ್ಟ್ ಮಾಡುವಂಥದ್ದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸರ್, ಈಗ ನಿಮ್ಮ ನಿವೃತ್ತಿಯ ನಂತರದ ಜೀವನ ಹೇಗಿದೆ?
ನಮ್ಮ ನಿವೃತ್ತಿಯಿಂದ ಭಾಳ ಸಂತೋಷವಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ, ಯಾವ ತೊಂದರೆಯೂ ಇಲ್ಲ. ಒಂದು ಹೆಲ್ತು ಕೂಡ ಭಾಳ ಚೆನ್ನಾಗಿದೆ. ಆದರೆ ಇನ್ನೂ ಒಂದು ಸ್ವಲ್ಪ ನಾವು ಸೇವೆಯನ್ನು ಸಾಮಾಜಿಕ ಕ್ಷೇತ್ರದಲ್ಲಿ ಮಾಡಬೇಕು ಅಂತ ಒಂದು ಆಸೆ ಆಸಕ್ತಿ ಇನ್ನೂ ಇದೆ. ಅದರಿಂದ ದೇವರು ಭಗವಂತ ಇನ್ನೂ ಒಂದು ಶಕ್ತಿ ಕೊಟ್ಟರೆ, ಆ ಚಾನ್ಸ್ ಅಂತ ಒದಗಿದ್ರೆ ನಾನು ಮಾಡೋ ಕೆಲಸ ಇದ್ದೀನಿ, ಇನ್ನು ಮಾಡುವಂಥ ಆಸೆ ಇಟ್ಕೊಂಡಿದ್ದೀವಿ, ಅದು ಇಟ್ಕೊಂಡಿದ್ದೀವಿ.
ಆಸಕ್ತಿ ಇದೆ?
ಅದು ದೇವರಿಚ್ಛೆ, ಸ್ನೇಹಿತರು ನಿಮ್ಮಂತಹ ಜರ್ನಲಿಸ್ಟು ಹಿರಿಯರಿದ್ದರೆ ಅವ್ರ ಮಾರ್ಗದರ್ಶನದಲ್ಲಿ ಏನಾದ್ರು ಇದ್ರೂ ಕೂಡ ನಮ್ಮ ಮುಂದೆ ಮಾಡೋಣ ಅಂತ ಇಟ್ಕೊಂಡಿದ್ದೀವಿ.
ಸರ್, ಇದರ ಜೊತೆಗೆ ತಾವು ಈ ಪಬ್ಲಿಕ್ ರಿಲೇಷನ್ ಕೌನ್ಸಿಲ್ ಆಫ್ ಇಂಡಿಯಾದಲ್ಲೂ ಕೂಡ ಸಕ್ರಿಯವಾಗಿದ್ದೀರಾ, ಪದಾಧಿಕಾರಿ ಕೂಡ ಆಗಿದ್ದೀರಾ, ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು.
ಈ Public Relation Council of ಇಂಡಿಯಾದ ಮೂಲಕ ಈ ಸಾರ್ವಜನಿಕ ಸಂಪರ್ಕ ಕ್ಷೇತ್ರಕ್ಕೆ ಬರುವಂಥ ಯುವಕ ಯುವತಿಯರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಆಮೇಲೆ ಅವ್ರು ಯಾವ ರೀತಿ ಈ ಕ್ಷೇತ್ರವನ್ನು ಪ್ರವೇಶ ಮಾಡಬೇಕು, ಅವ್ರಿಗೇನು ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು. ನಾವು ರಿಟೈರ್ಡ್ ಆದಮೇಲೆ ನಾನು Public Relation Council of India chairman ಆದಂಥ ಡಾಕ್ಟರ್ ಜಯರಾಮ್ ಸರ್ ಅವರು ನಮ್ಮ ಗುರುಗಳು, ಅವ್ರ ಕೈ ಕೆಳಗೆ ಕೆಲಸ ಮಾಡ್ತೀನಿ. ನನ್ನ ಸೆಕ್ರೆಟರಿ ಆಗಿ 2 ವರ್ಷ ಕಂಟಿನ್ಯೂ ಮಾಡಿದ್ರು. ನಾನು 2 ವರ್ಷ ವಿವಿಧ ಕ್ಷೇತ್ರದಲ್ಲಿ ಸಾರ್ವಜನಿಕ ಸಂಪರ್ಕ ಅಥವಾ ಸಮನ್ವಯ ಯಾವ ಇಲಾಖೆಯಲ್ಲಿದೆ, ಯಾವ ಸಂಸ್ಥೆಗಳಿದೆ, ಯಾವ ಇನ್ಸ್ಟಿಟ್ಯೂಷನ್ಗಳಿದೆ, ಅಲ್ಲಿ ಕಾರ್ಯಕ್ರಮಗಳನ್ನು ಅವ್ರ ಜೊತೆ ಒಡನಾಡಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅದನ್ನು ನಡ್ಕೊಂಡು, ಆ ಸಾರ್ವಜನಿಕ ಸಂಪರ್ಕ ಎಷ್ಟು ಪ್ರಾಮುಖ್ಯತೆ ಇದೆ ಕಾಲೇಜುಗಳಲ್ಲಿ, ಡಿಗ್ರಿ ಕೋರ್ಸ್ ಮುಗಿದಾಗ ಏನು ಮಾಡಬೇಕು, ನೆಕ್ಸ್ಟ್ ಎಲ್ಲಿ ಹೋಗಬೇಕು, ಯಾವ ಈ ಪ್ರಾಬ್ಲಮ್ ಈ PRO ಕೋರ್ಸಲ್ಲಿ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನು ಡಿಗ್ರಿ ಸ್ಟೂಡೆಂಟ್ಸ್ಗೆ, ಆಮೇಲೆ BE, BBM, BSc ಅಂತ ಸ್ಟೂಡೆಂಟ್ಸಲ್ಲಿ ಕಾಲೇಜುಗಳಲ್ಲಿ ಪ್ರೋಗ್ರಾಮ್ ಮಾಡಿ ಮಾಡ್ತೇವೆ. ಈಗ ಪ್ರಸ್ತುತ ನಾವು National Council of Public Relations ಇದರಲ್ಲಿ ಕೂಡ ನಮ್ಮ ಕೋಆರ್ಡಿನೇಟ್ ಆಗಿ ಸಹಾಯ ಇದು ಮಾಡಿದ್ದಾರೆ. ಅದರಿಂದ ನಾವು ರಾಷ್ಟ್ರದ ಮಟ್ಟದಲ್ಲಿ, ಅಂತಾರಾಷ್ಟ್ರದ ಮಟ್ಟದಲ್ಲೂ ಕೂಡ ಈ ಕಾರ್ಯಕ್ರಮಗಳನ್ನು ಹಾಗೂ ಸೆಮಿನಾರ್ಗಳನ್ನು ಮಾಡ್ಕೊಂಡೇ ಬಂದಿದ್ದೀವಿ. ಹಾಗೂ ವಿವಿಧ ಕಾಲೇಜುಗಳಲ್ಲಿ ಭಾಳ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ನಮ್ಮ ಜಯರಾಮ್ ಅವರು ಹಾಗೂ ಜಯಪ್ರಕಾಶ್ ರಾವ್ ಅಂತ ತುಂಬ ಪುಸ್ತಕ ಬರ್ತಿದ್ದಾರೆ ಕ್ಯಾನ್ಸರ್ ಪಬ್ಲಿಕೇಶನ್ಸ್ ಬಗ್ಗೆ. ಅವರಿಂದ ಮಾಹಿತಿಯನ್ನು ಹುಡುಗರಿಗೆ, ಟೀಚರ್ಸ್ಗೆ, ಕಾಲೇಜಿಗೂ ಕೂಡ ಇದರ ಇಂಪಾರ್ಟೆನ್ಸ್, ಇದನ್ನು importance and significance of the public relations and communication, ಅವು ಇಂಪಾರ್ಟೆನ್ಸ್ ಇನ್ the society ಅನ್ನೋದನ್ನು ಮಾಹಿತಿ ಕೊಡೋ ಪ್ರೋಗ್ರಾಮ್ಗಳನ್ನ ಈಗಲೂ ಸಹ ಮಾಡ್ತೀವಿ.
ಸರ್, ಈಗ ಸುದೀರ್ಘವಾದಂತಹ ತಮ್ಮ ಈ ಸಾರ್ವಜನಿಕ ಸಂಪರ್ಕ ಕ್ಷೇತ್ರದಲ್ಲಿನ ಸೇವೆ ಇವತ್ತು ತಮಗೆ ಸಾಕಷ್ಟು ಸಂತೃಪ್ತಿಯನ್ನು ತಂದಿದೆ. ಸಾಕಷ್ಟು ಜನರಿಗೆ ನೀವು ಸಹಾಯವನ್ನು ಮಾಡಿದ್ದೀರಾ, ಜಾಗೃತಿಯನ್ನು ಮೂಡಿಸಿದ್ದೀರಾ, ಮಾಧ್ಯಮಗಳ ಮೂಲಕ ಸಾರ್ವಜನಿಕರಿಗೆ ಒಂದು ಸೇವೆಯನ್ನು ಸಲ್ಲಿಸಿದ್ದೀರಾ ಮತ್ತು ಇನ್ನೂ ಕೂಡ ಸಾಕಷ್ಟು ಜನಸೇವೆಯನ್ನು ಮಾಡಬೇಕು, ಸಮಾಜ ಸೇವೆಯನ್ನು ಮಾಡಬೇಕಂತ ಒಂದು ಅಭಿಲಾಷೆಯನ್ನು ಇಟ್ಕೊಂಡಿದ್ದೀರಾ. ನಿಮಗೆ ಇನ್ನೂ ಒಂದಿಷ್ಟು ಶಕ್ತಿಯನ್ನು ದೇವರು ಕೊಡಲಿ, ಇನ್ನೂ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನು ತಮ್ಮಿಂದ ಆಗಲಿ ಅಂತ ಹೇಳ್ತಾ ಈ ಒಂದು ವ್ಯಕ್ತಿ ವಿಶೇಷ ಕಾರ್ಯಕ್ರಮದಲ್ಲಿ ತಮ್ಮ ವೈಯಕ್ತಿಕ ಪರಿಚಯವನ್ನು ಮಾಡ್ಕೊಂಡಿದ್ದೀರಾ, ಹಾಗೆ ತಮ್ಮ ವೃತ್ತಿ ಜೀವನದ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀರಾ. ತಮಗೆ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮವನ್ನು
ಧನ್ಯವಾದಗಳು ನಿಮಗೆ, ಅಭಿನಂದನೆ.
ಇದು ನಮ್ಮ ಸಾರ್ವಜನಿಕ ಸಂಪರ್ಕ ಕ್ಷೇತ್ರದಲ್ಲಿ ಸುದೀರ್ಘ ಸೇವೆಯನ್ನು ಸಲ್ಲಿಸುವಂಥ ಶ್ರೀಯುತ ಸಿದ್ದಲಿಂಗ ಸ್ವಾಮಿಯವರ ಪರಿಚಯ. ಅವರು ನಾವು ವ್ಯಕ್ತಿ ವಿಶೇಷ ಮಾಲಿಕೆಯಲ್ಲಿ ಅವರ ಸಂದರ್ಶನವನ್ನು ಮಾಡಿದಾಗ ಸಾಕಷ್ಟು ವಿಷಯಗಳು ಇವತ್ತು ಕುತೂಹಲಕಾರಿ ವಿಷಯಗಳಂತಲೇ ಹೇಳಬೇಕು. ಅವರ ಜೀವನದಿಂದ ನಾವು ತಿಳಿದುಕೊಂಡಿದ್ದೀವಿ. ಮಾದರಿ ಒಂದು ವ್ಯಕ್ತಿತ್ವ ಕೂಡ ಅವರಲ್ಲಿದೆ. ಅವರ ಕ್ಷೇತ್ರದಲ್ಲಿ ಸಾಕಷ್ಟು ಶ್ರದ್ಧೆಯಿಂದ ಕೆಲಸವನ್ನು ಮಾಡಿದ್ದಾರೆ. ಅನೇಕ ಜನರಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿದ್ದಾರೆ. ಮುಂದೆ ಕೂಡ ಸಮಾಜ ಸೇವೆಯನ್ನು ಮಾಡಬೇಕು, ಜನರಿಗೆ ಒಳ್ಳೇದು ಮಾಡಬೇಕು ಅನ್ನುವಂಥ ಒಂದು ಅಭಿಲಾಷೆಯನ್ನು ಇಟ್ಕೊಂಡು ಅವರು ಮುಂದುವರಿತಾ ಇದ್ದಾರೆ. ಅವ್ರಿಗೆ ಇನ್ನಷ್ಟು ಒಳ್ಳೇದಾಗಲಿ ಅಂತ ಹೇಳ್ತಾ ಮುಂದಿನ ಒಂದು ವ್ಯಕ್ತಿ ವಿಶೇಷ ಮಾಲಿಕೆಯಲ್ಲಿ ಬೇರೊಬ್ಬ ಒಬ್ಬ ಅತಿಥಿಯ ಜೊತೆ ನಾವು ಭೇಟಿಯಾಗೋಣ. ಧನ್ಯವಾದಗಳು.
ನಮಸ್ಕಾರ.